ನೋಡಿ, 4 ಕಿಲೋ ಮಟನ್ ಇದೆ. ಇದನ್ನು ಚೆಂದ ಮಾಡಿ ವಿನೆಗರ್ ಮತ್ತು ಹಳದಿ ಹಾಕಿ ತೊಳೆದು ಜಾರಕ್ಕೆ ಹಾಕಿ ಇಟ್ಟಿದ್ದೇನೆ ನೋಡಿ. ಇಲ್ಲಿ ನೋಡಿ, ಇದರಲ್ಲಿ 2 ಗೆಡ್ಡೆ ಬೆಳ್ಳುಳ್ಳಿ, ಒಂದು 4 ಇಂಚು ಗಾತ್ರದ ಶುಂಠಿ ಮತ್ತು ಒಂದು 5-6 ಕಾಯಿ ಮೆಣಸನ್ನು ಕ್ರಷ್ ಮಾಡಿ ಇಟ್ಟಿದ್ದೇನೆ ನೋಡಿ. ಇದು ಮಟನ್ ಬೂನಾ ಮಸಾಲಕ್ಕೆ ತಯಾರಿ. ನೋಡಿ, ಒಂದು ಕುಕ್ಕರ್ ಇಟ್ಟಿದ್ದೇನೆ. ಕುಕ್ಕರ್ ಇಟ್ಟು ಇದಕ್ಕೆ ಒಂದು 100-150 ml ಎಣ್ಣೆ ಹಾಕಿದ್ದೇನೆ. ಜಾಸ್ತಿ ಎಣ್ಣೆ ಹಾಕುವುದಿಲ್ಲ ನಾನು. 100-150 ml ಎಣ್ಣೆ ಹಾಕಿದ್ದೇನೆ. ಒಂದು ಚಮಚ ತುಪ್ಪ ಹಾಕ್ತೇನೆ. ಇದು ಬಿಸಿಯಾದ ಕೂಡಲೇ ನೋಡಿ, ಕ್ರಷ್ ಮಾಡಿ ಇಟ್ಟ ಶುಂಠಿ, ಬೆಳ್ಳುಳ್ಳಿ ಮತ್ತು ಕಾಯಿಮೆಣಸು, ಒಂದು 5 ಕಾಯಿಮೆಣಸು ಹಾಕಿದ್ದೇನೆ, 2 ಗೆಡ್ಡೆ ಬೆಳ್ಳುಳ್ಳಿ ಹಾಕಿದ್ದೇನೆ, ಮತ್ತೊಂದು 3-4 ಇಂಚಿದ್ದು ಶುಂಠಿ ಹಾಕಿದ್ದೇನೆ. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ಬೆಳ್ಳುಳ್ಳಿ ಎಷ್ಟು ಹಾಕಿದರೆ ಅಷ್ಟು ಒಳ್ಳೆಯದು ನೋಡಿ. ಶುಂಠಿ, ಬೆಳ್ಳುಳ್ಳಿ ಮತ್ತು ಲವಂಗ ಮತ್ತು ಗರಂ ಮಸಾಲದ್ದೆಲ್ಲ ಬೀಳ್ತದೆ ನೋಡಿ. ಹೆಲ್ತಿಗೆ ತುಂಬ ಒಳ್ಳೆಯದು ಅದು, ಶುಂಠಿ ಬೆಳ್ಳುಳ್ಳಿ ಎಲ್ಲ. ನಾವು ಮಸಾಲ ಕೂಡ ಮನೆಯಲ್ಲೇ ತಯಾರು ಮಾಡೋದು. ಹೇಳ್ತೇನೆ ಬೂನಾ ಮಸಾಲಕ್ಕೆ ಮಸಾಲ ಹೇಗೆ ತಯಾರು ಮಾಡಬೇಕಂತ. ತುಂಬ ಈಸಿ ಉಂಟು. ಚಿಕನ್ ಆದರೆ ಬೇಗ ಬೇಗ ಆಗ್ತದೆ, ಮಟನ್ ಆದರೆ ಸ್ವಲ್ಪ ಲೇಟ್ ಆಗ್ತದೆ. ಪೇಷನ್ಸ್ ಬೇಕು ನಮಗೆ. ಫಸ್ಟು ಅಡಿಗೆ ಮಾಡುವಾಗ ಗಡಿಬಿಡಿ ಮಾಡಬಾರ್ದು. ಪ್ರೀತಿಯಿಂದ ತಾಳ್ಮೆಯಿಂದ ಮಾಡಿದರೆ ಒಳ್ಳೆಯದಾಗ್ತದೆ ಯಾವ ಅಡಿಗೆನೂ ಕೂಡ. ನನ್ನ ಮಗನ ಫ್ರೆಂಡ್ಸ್ ಬರ್ತಾರೆ ಇವತ್ತು, ಅದಕ್ಕೆ ಮಟನ್ ಮಾಡಿ ಕೊಡಲಿಕ್ಕೆ ಹೇಳಿದ್ದಾರೆ. ಈಗ ನೋಡಿ, ಒಂದು ಅರ್ಧ ಕೆ ಜಿಯಷ್ಟು ನಾನು ನೀರುಳ್ಳಿಯನ್ನು ಸಣ್ಣದಾಗಿ ಕುಯ್ದಿಟ್ಟಿದ್ದೇನೆ ನೋಡಿ, ಅದನ್ನು ಹಾಕ್ತೇನೆ ನೋಡಿ. ಸಣ್ಣದಾಗಿ ಯಾಕೆ ಮಾಡಿದೆ ಅಂತ ಹೇಳಿದರೆ ಬೇಗ ಫ್ರೈ ಆಗ್ತದೆ, ನಿಮಗೆ ಎಷ್ಟು ಕಷ್ಟ ಆಗುದಿಲ್ಲ, ಬೇಗ ಫ್ರೈ ಆಗ್ತದೆ. ಅದಕ್ಕೆ ಸಣ್ಣದಾಗಿ ಈಗ ಬುರ್ಜಿಗೆ ಎಲ್ಲ ಕಟ್ ಮಾಡ್ತೇವಲ್ಲ ಹಾಗೆ ಕಟ್ ಮಾಡಿದ್ದೇನೆ. ಇದು ಕೆಂಪಗಾಗೋ ತನಕ ಹುರಿಬೇಕು.
ಹೀಗೆ ಕೆಂಪಾಗಬೇಕು, ಅಷ್ಟರ ತನಕ ಹುರಿಯುವ. ನೋಡಿ, ಈಗ ನೀರುಳ್ಳಿ ಅರ್ಧ ಕೆಂಪಾಗ್ತಾ ಬಂತು. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತೇನೆ ನಾನು. ನಾನು ಮನೆಯಲ್ಲೇ ಮಾಡಿದ್ದು ಜಿಂಜರ್ ಗಾರ್ಲಿಕ್ ಪೇಸ್ಟ್. ಫಸ್ಟಿಗೆ ಯಾಕೆ ಹಾಕಲಿಲ್ಲ ಅಂತ ಹೇಳಿದರೆ, ಫಸ್ಟ್ ಹಾಕಿದರೆ ಅದು ಇದು ತಳ ಹಿಡಿತದೆ. ಅದಕ್ಕೆ ನಾನು ಈಗ ಹಾಕಿದೆ ಸ್ವಲ್ಪ ನೀರುಳ್ಳಿದಾದ ನಂತರ. ನೋಡಿ, ಮೇಯ್ನ್ ಇನ್ನೊಂದು ವಸ್ತು ಇದೆ ನೋಡಿ, ಬೂನಾ ಮಸಾಲಕ್ಕೆ. ನೋಡಿ, ನಾನು ಪುಟಾಣಿಯಲ್ಲಿ ನೋಡಿ ಕೊತ್ತಂಬರಿ, ಧನಿಯಾ ಕಾಣ್ತದಲ್ಲ ನಿಮಗೆ? ನೋಡಿ ನೋಡಿ, ಕೊತ್ತಂಬರಿ, ಧನಿಯಾ, ಇದನ್ನು ಒಂದು 4 ಚಮಚ ಧನಿಯಾವನ್ನು ನಾನು ಪುಟಾಣಿಯಲ್ಲಿ ಕುಟ್ಟಿ ಪುಡಿ ಮಾಡಿ ಇಟ್ಟಿದ್ದೇನೆ. ಮಿಕ್ಸಿಯಲ್ಲೆಲ್ಲ ಪುಟಾಣಿಯಲ್ಲಿ ಕುಟ್ಟಿ ಪುಡಿ ಮಾಡಿ ಇಟ್ಟಿದ್ದೇನೆ. ಅದು ಬೂನಾ ಮಸಾಲಕ್ಕೆ ಒಳ್ಳೆ ಫ್ಲೇವರ್ ಕೊಡ್ತದೆ. ಇದು ನನ್ನ ಅನುಭವ. ನಾನು ಚಿಕನ್ ಬೂನಾ ಮಸಾಲ ಎಲ್ಲ ಮಾಡಿದ್ದೇನೆ, ಅದಕ್ಕೆ 2 ಚಮಚ ಹಾಕಿದ್ದೇನೆ, ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿದೆ. ಇದು ಪರಿಮಳ ಇತ್ತಲ್ಲ, ಬಹಳ ಟೇಸ್ಟ್ ಕೊಡ್ತದೆ ನೋಡಿ. ಈಗ ಇಷ್ಟು ಕೆಂಪಾಯಿತು. ಇನ್ನು ಮಟನನ್ನು ಇದರಲ್ಲಿಯೇ ಹುರಿಬೇಕು, ಆಗ ಪುನಃ ಕೆಂಪಾಗ್ತದೆ. ನೋಡಿ, ಈಗ ಮಟನ್ ಹಾಕುವ ಸಮಯ. ನಾನು ಹಳದಿ ಹುಡಿ ಹಾಕಿ ತೊಳೆದಿದ್ದೇನೆ, ಆದರೂ ಇದು ನೋಡಿ ಮಟನ್ ಚೆನ್ನಾಗಿ ಈ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ನಾನು ಎಣ್ಣೆ ಅಂಶ ಕಮ್ಮಿ ಹಾಕಿದ್ದೇನೆ, ಕೆಲ ಅರ್ಧ ಅರ್ಧ ಲೀಟರ್ ಎಣ್ಣೆ ಎಲ್ಲ ಹಾಕ್ತಾರೆ. ನಮಗೆ ಮನೆಯಲ್ಲಿ ಎಣ್ಣೆ ಜಾಸ್ತಿ ಹಾಕಿದರೆ ಬೊಬ್ಬೆ ಹೊಡಿತಾರೆ. ಅದಕ್ಕೆ ನಾನು ನೋಡಿ ಇಷ್ಟು ಮಟನ್ಗೆ ಹಾಕಿದ ಎಣ್ಣೆ ನೋಡಿದಿರಲ್ಲ ಅಷ್ಟೇ. ಮತ್ತು ಇದರಲ್ಲಿ ಬಿಡ್ತದೆ ಇದು. ಇದು ಮಟನಿನ ಕಲರ್ ಹೋಗುವ ತನಕ, ಈ ಕೆಂಪು ಕಲರ್ ಹೋಗಿ ಬಿಳಿ ಕಲರ್ ಬರುವ ತನಕ ನಾವು ಇದನ್ನು ಚೆಂದ ಮಾಡಿ ಹುರಿಬೇಕು. Mutton fry masala, mutton bhuna masala, ಇದು Attildarasi Mamathakka ನ ಸ್ಟೈಲ್. ನಾನು ಅಡಿಗೆ ಮಾಡೋದು ನನ್ನದೇ ಒಂದು ಸ್ಟೈಲಲ್ಲಿ, ನನ್ನದೇ ಒಂದು ವೆರೈಟಿಯಲ್ಲಿ ಮಾಡೋದು.
ಹೋಮ್ ಮೇಡ್ ಮಸಾಲ, ಆರೋಗ್ಯಕರವಾದ ಮಸಾಲ. ನಾನು ಯಾವುದು ಕೂಡ ಜೀರಿಗೆ ಪುಡಿಯಿಂದ ಹಿಡಿದು ಮೆಣಸಿನ ಪುಡಿ ಮಾತ್ರ ಇವತ್ತು ಅಂಗಡಿಯಿಂದ ತಂದದ್ದು, ಖಾಲಿಯಾಗಿದೆ. ಮತ್ತೆಲ್ಲ ನಾನೇ ಮಸಾಲೆ ಎಲ್ಲ ನಾನೇ ಮಾಡೋದು. ನೋಡಿ, ಈಗ ಚೆನ್ನಾಗಿ ಇದನ್ನು ಇದರಲ್ಲಿ ಹುರಿಬೇಕು. ಗ್ಯಾಸನ್ನು ಹೈ ಇಟ್ಟಿದ್ದೇನೆ. ನೋಡಿ, ಮಟನ್ ಇದು ಕಲರ್ ಚೇಂಜ್ ಆಗ್ತಾ ಬಂತು. ಈಗ ಒಂದು ಹಿಡಿ ಕೊತ್ತಂಬರಿ ಸೊಪ್ಪು. ನೋಡಿ, ನಾನು ಮನೆಯಲ್ಲೇ ತಯಾರಿಸಿದ ಗರಂ ಮಸಾಲ ಪುಡಿ, ಬಿರಿಯಾನಿ ಮಸಾಲ ಪುಡಿ, ಗರಂ ಮಸಾಲ ಪುಡಿ ಒಂದು ಹೇಳ್ತೇನಲ್ಲ. ನೀವು ಲವಂಗ ಚಕ್ಕೆಯನ್ನೆಲ್ಲ, ಲವಂಗ ಚಕ್ಕೆ ಎಲ್ಲ ಒಣ ಗರಂ ಮಸಾಲವನ್ನೆಲ್ಲ ಹಾಕ್ಬೋದು. ಫಸ್ಟಿಗೆ ನಾನು ನೋಡಿ ಈಗ ಸ್ವಲ್ಪ ಮೆಣಸಿನ ಹುಡಿ ಹಾಕಿ ಚಂದ ಮಾಡಿ ಫ್ರೈ ಮಾಡುವ. ಒಂದು ಲಿಂಬು ಹಿಂಡುತ್ತೇನೆ, ಒಂದು 3 ಪೀಸ್ ಲಿಂಬು ಹಿಂಡುತ್ತೇನೆ. ಒಂದು 2 ಪೀಸ್ ಹಾಕಿದೆ ಲಿಂಬು, ಒಂದು ಲಿಂಬು ಹಾಕಿದ್ದೇನೆ. ಮತ್ತೆ ನೋಡುವ. ನೋಡಿ, ಚೆಂದ ಮಾಡಿ ಮಿಕ್ಸ್ ಕೊಡಬೇಕು. ರುಚಿಗೆ ತಕ್ಕಷ್ಟು ನೋಡಿ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಕೊಡುವ. ಇನ್ನು ಮಸಾಲ ರೆಡಿ ಮಾಡ್ಲಿಕ್ಕೆ ಉಂಟು ಇದಕ್ಕೆ. ಇದು ಖಾಲಿ ಮಟನ್ ಬೇಯಲಿಕ್ಕೆ ಇಡ್ಲಿಕ್ಕೆ. ಕುಕ್ಕರಲ್ಲಿಯೇ ಬೂನಾ ಮಸಾಲವನ್ನು ಮಾಡ್ಬೋದು. ಸ್ವಲ್ಪ ಮಾಡೋದಾದರೆ ಕುಕ್ಕರಲ್ಲಿಯೇ ಮಾಡ್ಬೋದು. ಇದು ನಾನು ಬೇಯಲಿಕ್ಕೆ ಮಾತ್ರ ಕುಕ್ಕರ್ ಯೂಸ್ ಮಾಡ್ತೇನೆ. ನೋಡಿ, ಸ್ವಲ್ಪ ಖಾರ ಪುಡಿ ಹಾಕೊಳ್ತೆ. ಈಗ ಮಿಕ್ಸ್ ಮಾಡಿ ಬೇಯಲಿಕ್ಕಿಡುವ ಒಂದು 7-8 ಸಿಟಿ. ಈಗ ನಾವು ಮನೆಯಲ್ಲಿ ಕಟ್ಟು ಮಾಡಿದ ಕುರಿ ಆದರೆ ನಮಗೆ ಗೊತ್ತಾಗ್ತದೆ ಎಷ್ಟು ದೊಡ್ಡ ಕುರಿ, ಎಷ್ಟು ಸಿಟಿ ಇಡ್ಬೋದು ಅಂತ. ಇದು ಅಂಗಡಿಯಲ್ಲಿ ತಂದದ್ದು. ಅವರು ಹೇಳ್ತಾರೆ 3 ಸಿಟಿಯಲ್ಲಿ ಬೇಯ್ತದೆ, 4 ಸಿಟಿಯಲ್ಲಿ ಬೇಯ್ತದೆ ಅಂತ. ಅವರ ಬಿಸ್ನೆಸ್ ಅಲ್ಲ.
ನೋಡು, ನಾವೊಂದು ಇದಕ್ಕೆ ಒಂದು ಐದಾರು ಸಿಟಿ, ಆರು ಸಿಟಿ ಇಡ್ತೇನೆ. ಕುಕ್ಕರ್ ಬಾಯಿ ಮುಚ್ಚಿ ಇನ್ನನ್ನು ಬೇಯಿಸ್ತೇನೆ. ನೋಡಿ, ಫ್ಲೇಮ್ ಮೆಲ್ಲ ಇಟ್ಟು ಸ್ವಲ್ಪ ಮೊಸರು ಹಾಕ್ತೇನೆ. ನೋಡಿ, ಸ್ವಲ್ಪ ಒಂದು 100 ml ಮೊಸರು ಹಾಕಿದೆ ಅಷ್ಟೇ. ನೋಡಿ, ನೀರುಂಟು, ಬಿಡ್ತಾ ಉಂಟು. ಇಲ್ಲದಿದ್ರೆ ನೀರು ಹಾಕ್ಬೋದಿತ್ತು. ನೀರುಳ್ಳಿದ್ದು ಎಲ್ಲ ನೀರು ಬಿಡ್ತಾ ಉಂಟು. ನೀವು ಬಿಡ್ಲಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ನೀರು ಹಾಕೊಳ್ಳಿ. ನಾನು ನೀರು ಹಾಕುದಿಲ್ಲ. ನೋಡಿ, ಅದೇ ನೀರು ಬಿಡ್ತಾ ಉಂಟು. ಬೂನಾ ಮಸಾಲ ಅಲ್ವಾ? ನೋಡಿ, ಇಷ್ಟು ನೀರಿದೆ ನೋಡಿ. ನೋಡಿ, ಕಾಣ್ತದಲ್ಲ ವಿಡಿಯೋದಲ್ಲಿ? ನೋಡಿ, ಇನ್ನು ಕುಕ್ಕರಿಂದ ಬಾಯಿ ಮುಚ್ಚಿ ಬೇಯಿಸಿ. ನೋಡಿ, ಬೂನಾ ಮಸಾಲಕ್ಕೆ ಮಸಾಲ ರೆಡಿ ಮಾಡುವ. ನೋಡಿ, ಒಂದು ಹಿಡಿ ಮೆಣಸು ಅಂತ ಹೇಳಿದರೆ ಒಂದು 10-15 ಕೆಂಪು ಮೆಣಸು ಮತ್ತು ಸ್ವಲ್ಪ ಖಾರ ಮೆಣಸು ಒಂದು ಐದು ಹಾಕಿದ್ದೇನೆ. ನೋಡಿ, 10-15 ಹಾಕಿದ್ದೇನೆ. ಒಂದು ಹಿಡಿ ಮೆಣಸು. ಇದಕ್ಕೆ ನೋಡಿ, ಒಂದು ಹಿಡಿ ಕೊತ್ತಂಬರಿ, ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಬೂನಾ ಮಸಾಲಕ್ಕೆ. ಕೊತ್ತಂಬರಿಯ ಅರ್ಧದಷ್ಟು ಜೀರಿಗೆ. ನೋಡಿ, ಕೊತ್ತಂಬರಿ ಅರ್ಧದಷ್ಟು ಜೀರಿಗೆ. ಮತ್ತೆ ನೋಡಿ, ಸ್ವಲ್ಪ ಜೀರಿಗೆಯ ಅರ್ಧದಷ್ಟು ಕರಿಮೆಣಸು. ಜೀರಿಗೆ ಅಷ್ಟೇ ಉಂಟು, ಕರಿಮೆಣಸು ಸ್ವಲ್ಪ. ಮತ್ತೆ ನೋಡಿ, ಒಣ ಗರಂ ಮಸಾಲ, ಲವಂಗ, ಚಕ್ಕೆ. ನೋಡಿ, ಲವಂಗ, ಚಕ್ಕೆ, ದಾಲ್ಚಿನ್ನಿ, ಸ್ಟಾರ್ ಎರಡು ಇದು, ಇದೆಲ್ಲ ಒಣ ಗರಂ ಮಸಾಲ. ಇದನ್ನೆಲ್ಲ ಹುರಿದು, ಎಣ್ಣೆ ಹಾಕದೆ ಹುರಿದು ಪುಡಿ ಮಾಡಬೇಕು. ಇದೇ ಬೂನಾ ಮಸಾಲ. ಬೂನಾ ಮಸಾಲ, ಚಿಕನ್ ಬೂನಾ ಮಸಾಲಕ್ಕೆ, ಮಟನ್ ಬೂನಾ ಮಸಾಲಕ್ಕೆ ಇದೇ ಮಸಾಲ. ನೋಡಿ, ಕೊತ್ತಂಬರಿ, ಜೀರಿಗೆ, ಕರಿಮೆಣಸು ಮತ್ತು ಕೆಂಪು ಮೆಣಸು ಮತ್ತು ಒಣ ಗರಂ ಮಸಾಲ. ಇದನ್ನು ಎಣ್ಣೆ ಹಾಕದೆ ಹುರಿದು ಪುಡಿ ಮಾಡಬೇಕು. ನೋಡಿ, ಮಸಾಲ ಎಣ್ಣೆ ಹಾಕದೆ ಹುರಿದಿದ್ದೇನೆ. ನೋಡಿ, ಇಷ್ಟು ಕೆಂಪಾಗಿ ಆಗಬೇಕು. ಇದನ್ನಿನ್ನು ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡುವ. ನೋಡಿ, ಕುಕ್ಕರ್ ಬಾಯಿ ತೆಗೆದೆ. ಬಾಯಿ ತೆಗೆದು ನೋಡಿ, ನೀರು ಎಷ್ಟಿದೆ ನೋಡಿ. ನಾನೊಂದು ಸ್ವಲ್ಪ ಸಹ ನೀರು ಹಾಕಲಿಲ್ಲ, ಆದರೂ ಕೂಡ ನೀರು ತುಂಬ ಇದೆ. ಇದು ಹಿಂಗ್ಬೇಕಂತ ಹೇಳ್ಕೊಂಡು ನಾನು ಪುನಃ ಗ್ಯಾಸ್ ಚಾಲು ಮಾಡಿ ಬಾಯಿ ಓಪನ್ ಮಾಡಿ ಇಟ್ಟೆ. ನೋಡಿ, ಈಗ ಆದಷ್ಟು ನೀರು ಇದರಲ್ಲೇ ಇಂಗಬೇಕು. ನೋಡಿ, ಈಗ ಬೂನಾ ಮಸಾಲಕ್ಕೆ ರೆಡಿ. ಪುನಃ 4 ಚಮಚ ಎಣ್ಣೆ ಹಾಕಿದ್ದೇನೆ ನಾನು. ನೋಡಿ, ಸ್ವಲ್ಪ ಕಟ್ ಮಾಡಿಟ್ಟ ನೀರುಳ್ಳಿ ಸಾಕು.
ಕಟ್ ಮಾಡಿಟ್ಟ ಶುಂಠಿ, ಇದು ಕೆಂಪಾಗೋ ತನಕ ಹುರಿಬೇಕು. ನೋಡಿ, ನೀರುಳ್ಳಿ ಫ್ರೈ ಆದ ನಂತರ ಟೊಮೆಟೊ ಹಾಕಿದೆ. ಈಗ ಸಣ್ಣ ಕಟ್ ಮಾಡಿದ ಧನಿಯಾ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಈ ಎಣ್ಣೆಗೆ ಕೆಂಪು ಮೆಣಸಿನ ಹುಡಿ, ಕಾಶ್ಮೀರ ಚಿಲ್ಲಿ ಪೌಡರ್ ಇದ್ರೆ ಅದು ಹಾಕಿ, ಕಲರಿಗೆ ಒಳ್ಳೆಯದು. ನಿಮಗೆ ಮಸಾಲ ಜಾಸ್ತಿ ಬೇಕಿದ್ರೆ ನೀರುಳ್ಳಿ, ಟೊಮೆಟೊ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿ. ಈಗ ಬೇಯಿಸಿಟ್ಟ ಮಟನನ್ನು ಇದಕ್ಕೆ ಹಾಕುವ ಮುಂಚೆ ಸ್ವಲ್ಪ ಬೂನಾ ಮಸಾಲವನ್ನು ಹಾಕ್ತೇನೆ. ಇನ್ನು ಬೇಯಿಸಿದ ಮಟನನ್ನು ಇದಕ್ಕೆ ಹಾಕ್ತೇನೆ. ನೋಡಿ, ಇದಕ್ಕೆ ಹಾಕಿ ಇದನ್ನು ಈ ನೀರು ಡ್ರೈ ಆಗುವ ತನಕ ಇದನ್ನು ತಿರುಗಿಸ್ತಾ ಇರಬೇಕು. ಪುನಃ ಇದಕ್ಕೆ ಮಸಾಲ ಹಾಕ್ಲಿಕ್ಕೆ ಉಂಟು, ಉಳಿದ ಮಸಾಲವನ್ನು. ಕೊನೆಗೆ ಸ್ವಲ್ಪ ಕಾಯಿ ಮೆಣಸು, ಮನೆಯಲ್ಲೇ ಮಾಡಿದ ತುಪ್ಪ. ನೋಡಿ, Mutton Bhuna Masala ರೆಡಿಯಾಯಿತು. ಹೇಗೆ ಬಂದಿದೆ ನೋಡಿ.
Mutton Bhuna Masala ready, home made masala. ಸ್ವಲ್ಪ ಗಿಲ್ಲ ಗಿಲ್ಲ ಉಂಟು, ಸ್ವಲ್ಪ ಪಸೆ ಪಸೆ ಉಂಟು. ಇನ್ನು ಚಪ್ಪೆ ಆದ ನಂತರ ಅದು ಸಟ್ ಆಗ್ತದೆ ನೋಡಿ. ರುಚಿಯಾದ Attildarasi Mamathakka ನ ಕೈ ರುಚಿಯಲ್ಲಿ ರುಚಿಯಾದ ಮಟನ್ ಬೂನಾ ಗೋಶ್ ರೆಡಿಯಾಗಿದೆ. ಬಾಯಿ ಮುಚ್ಚಿ.